Malaysia ದಲ್ಲಿ ನದಿಗೆ ಬಿದ್ದಿದೆ ಸೇನಾ ಹೆಲಿಕಾಪ್ಟರ್. ಟೇಕ್ ಆಫ್ ಆದ ಕೆಲವೇ ನಿಮಿಷಗಳಲ್ಲಿ ಪತನವಾಗಿದೆ. ಸೇನಾ ತಾಲೀಮು ವೇಳೆ ಸಂಭವಿಸಿದಂಥ ಅವಘಡ ಇದು. ನಿನ್ನೆಯಷ್ಟೇ ಜಾಗ್ವಾರ್ ಜೆಟ್ ನಮ್ಮ ರಾಜಸ್ಥಾನದಲ್ಲಿ ಬಿದ್ದಿತ್ತು. ಇದು Malaysia ದ ಕಥೆ ಇದು. ತುರ್ತು ಭೂಸ್ಪರ್ಶದ ವೇಳೆ ನದಿಗೆ ಬಿದ್ದಿದೆ ಹೆಲಿಕಾಪ್ಟರ್. ಹೆಲಿಕಾಪ್ಟರ್ನಲ್ಲಿದ್ದಂಥ ಎಲ್ಲ ಐವರು ಸಿಬ್ಬಂದಿಗಳು ರಕ್ಷಣೆಯಾಗಿದೆ. ನದಿಗೆ ಬಿದ್ದ ಕಾರಣಕ್ಕಾಗಿ ಅವರೆಲ್ಲ ಉಳಿದುಕೊಂಡಿದ್ದಾರೆ. johor ರಾಜ್ಯದ ಸುಂಗೈ ಪುಲೈ ಪ್ರದೇಶದಲ್ಲಿ ನಡೆದಿರುವಂಥ ಘಟನೆ ಇದು. ತಾಂತ್ರಿಕ ಕಾರಣದಿಂದಾಗಿ ನದಿಗೆ ಬಿದ್ದಿದೆ ಹೆಲಿಕಾಪ್ಟರ್. ಮೂವತ್ತು ವರ್ಷದ ಹಳೆಯದಾದಂಥ ಹೆಲಿಕಾಪ್ಟರ್ ಇದು. ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ. ಕೆಲವೊಂದು ಬಾರಿ ಇಂಥ ತುರ್ತು ಭೂಸ್ಪರ್ಶ ಸನ್ನಿವೇಶ ಬಂದಾಗ ಎಲ್ಲಿ ಲ್ಯಾಂಡ್ ಮಾಡಬೇಕು ಅಂದಾಗ ನೀರಿರುವಂಥ ಜಾಗದಲ್ಲಿಯೇ ಸುರಕ್ಷಿತವಾಗಿ ಇಳಿಸಬಹುದು ಅಂತ ಪ್ಲ್ಯಾನ್ ಮಾಡ್ಕೊಳ್ಳಾಗತ್ತೆ. ದುರದೃಷ್ಟವಶಾತ್ ಅಹಮದಾಬಾದ್ನಲ್ಲಿ ವಿಮಾನ ಪತನ ಆಯ್ತಲ್ಲ, ಕೆಲವೇ ಸೆಕೆಂಡ್ಗಳಲ್ಲಿ ಯಾ ಎಲ್ಲಿಯೂ ಕೂಡ ಭೂಸ್ಪರ್ಶ ಮಾಡಲಿಕ್ಕೆ ಅಥವಾ ನೀರಿರುವ ಜಾಗ ಸಿಗಲಿಲ್ಲ. ಸೊ Malaysia ದಲ್ಲಿ ಏನಾಗಿದೆ, ಅಲ್ಲಿರುವಂಥ ಸೈನಿಕರು ಬದುಕುಳಿಬೇಕಲ್ಲ, ಆ ಕಾರಣಕ್ಕಾಗಿ ನೀರಿನಲ್ಲಿಯೇ ತುರ್ತು ಭೂಸ್ಪರ್ಶ ಮಾಡಿದ್ದಾರೆ. ತಕ್ಷಣಕ್ಕೆ ಧಾವಿಸಿದಂಥ ಕ್ರೂಸ್ ಅಲ್ಲಿ ಸಿಲುಕಿದ್ದಂಥ ಸೈನಿಕರನ್ನು ರಕ್ಷಣೆ ಮಾಡಿ ಜೀವಂತವಾಗಿ ಕರೆತರಲಾಗಿದೆ.